Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಏಂಜಲ್ ನಂಬರ್ಸ್ ಬಗ್ಗೆ ಸಾಕಷ್ಟು ತಿಳ್ಕೊಂಡಿರ್ತೀರ ಸ್ನೇಹಿತರೆ. ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ನಿಜವಾಗ್ಲೂ ಬಹಳ ಒಳ್ಳೆಯ ಒಂದು ವಿಚಾರಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ದೇವ್ರ ಥರ ಈ ಸಂಖ್ಯೆಗಳು ಕೂಡ ನಮಗೆ ಸಹಾಯ ಮಾಡುತ್ತೆ. ನಾವು ಯಾವಾಗಲೂ ಅಂದ್ಕೊಳ್ತಾ ಇರ್ತೀವಿ ನೋಡಿ, ಮಂತ್ರಗಳನ್ನು ಹೇಳ್ಕೊಂಡಾಗ ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ. ಅಷ್ಟು ಶಕ್ತಿದಾಯಕವಾದ ಏಂಜಲ್ ನಂಬರ್ಸು ಕೂಡ ನಮಗೆ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಸುಮಾರು ಜನದ ಹತ್ರ ಈ ನೋಟ್ ಏನಾದರೂ ಇದ್ದರೆ ಬಹಳ ನಿಮಗೆ ಒಳ್ಳೆಯದು. ಪ್ರತಿ ಸಾರಿ ಏನಾದರೂ ಈ ಸಂಖ್ಯೆಗಳು ನಿಮಗೆ ನ ಏಂಜಲ್ ನಂಬರ್ಸ್ ಅಂತ ಹೇಳ್ತೀವಿ ನೋಡಿ, ಅದೇನಾದರೂ ಕಾಣಿಸ್ತಾ ಇದ್ದರೂ ಕೂಡ ನೀವು ಒಳ್ಳೆಯ ದಾರಿನಲ್ಲೇ ಅಂದರೆ ಹೋಗ್ತಾ ಇದ್ದೀರಾ, ನಿಮ್ಮ ಕೋರಿಕೆಗಳು ನೆರವೇರುವ ಒಂದು ಲಕ್ಷಣ ಕಾಣ್ತಾ ಇದೆ, ಅದು ಹತ್ತಿರದಲ್ಲೇ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಾವು ಈಗ ದೇವಸ್ಥಾನಕ್ಕೆ ಹೋದ್ರೂ ನಾವು ಮೊದಲು ದೇವರನ್ನು ನೋಡೋದಕ್ಕೂ ಮುಂಚೆನೇ ದ್ವಾರಪಾಲಕರನ್ನು ಅಂದರೆ ಆ ಕಡೆ ಈ ಕಡೆ ಇರುವ ಐಡಲ್ಗಳನ್ನು ನೋಡ್ತಾ ಇರ್ತೀವಿ, ಆ ಸ್ಟ್ಯಾಚುನ ನೋಡ್ತೀವಿ. ಅಂದರೆ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಇದನ್ನೆಲ್ಲ ನಾವು ದಾಟಿ ಮುಂದೆ ದೇವರನ್ನು ಕಾಣೋದಕ್ಕೆ ಹೋಗೋದು ಸ್ನೇಹಿತರೆ. ದೆ ಅದರ ಅರ್ಥ ಏನು ಅಂದರೆ ನಮ್ಮ ಕಷ್ಟಗಳನ್ನು ನಾವು ದೇವರ ಹತ್ರ ಹೇಳ್ಕೊಳ್ಳೋದಕ್ಕೆ ಅಂತ ಹೋಗ್ತೀವಿ. ಆಗ ದೇವರು ಬೇಗನೆ ನಮಗೆ ಸಿಗೋದಕ್ಕೂ ಮುಂಚೆ ಈ ಮುಖಾಂತರ ನಾವು ಹೋಗಬೇಕು ಅಂತ ಅರ್ಥ. ಅಂದರೆ ಕೆಲವೊಂದು ಸಾರಿ ನಮಗೆ ಈ ದ್ವಾರಪಾಲಕ ಅಂತ ಈಗ ನಾನು ಎಕ್ಸಾಂಪಲ್ ಏನಕ್ಕೆ ಕೊಟ್ಟೆ ಅಂದರೆ, ನಮಗೆ ಎಲ್ಲ ಕಡೆನೂ ಏನು ಅಂದರೆ ಕಷ್ಟಕ್ಕೆ ಆ ದೇವರು ಆ ಸಮಯಕ್ಕೂ ನಮ್ಗೆ ಸಿಗದೇ ಇದ್ರೂ ಯಾವುದೋ ಒಂದು ರೂಪದಲ್ಲಿ ನಮಗೆ ಈ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮಾರ್ಗಗಳು ಅಂತ ಅರ್ಥ. ಅಂದರೆ ಈ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸು, ಮಂತ್ರಗಳು ಇದು ಎಲ್ಲನೂ ನಾವು ದೇವರನ್ನು ಕನೆಕ್ಟ್ ಆಗೋದಕ್ಕೆ ಒಂದು ಸೂತ್ರಗಳು. ಅದರಿಂದ ತಪ್ಪದೆ ನಿಮ್ಮ ಹತ್ತಿರ ಏನಾದರೂ ಈ ನೋಟ್ ಇದ್ದರೆ ಇದನ್ನು ನೀವು ಏನು ಮಾಡಬೇಕು ಅನ್ನೋದು ಕೂಡ ತುಂಬ ವಿಶೇಷವಾಗಿ ನಾನು ಇದ್ರ ಬಗ್ಗೆ ತಿಳಿಸ್ತೀನಿ. ಏಕೆಂದರೆ ಆ ಸಂಖ್ಯೆ ನಮಗೆ ಯಾವ ರೀತಿಯಲ್ಲಿ ಒಳ್ಳೆಯದು ಮಾಡುತ್ತೆ ಅಂತ ಕೂಡ ನೀವು ನಿಮಗೆ ಒಂದು ಡೌಟ್ ಬರಬಹುದು. ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋದು ಬಹಳ ಸೂಕ್ತಕರವಾಗಿರುತ್ತೆ. ಸೆವೆನ್ ಅಂದರೆ ನಾವು ಒಂದು ಸಪ್ತಪದಿ ಅಂತ ಏನು ಹೇಳ್ತೀವಿ, ಆ ಸಂಖ್ಯೆಯಿಂದ ಕೂಡಿರುವಂಥದ್ದು. ಏನೇ ಆಗಲಿ ದೇವರಿಗೆ ಕನೆಕ್ಟ್ ಆಗುವಂಥದ್ದು. ಏಳು ಅಂದರೆ ಹತ್ತಿರದಲ್ಲೇ ನಾವು ದೇವರನ್ನು ಅಂದರೆ ಏನೇ ಕೇಳಿದ್ರೂ ಕೂಡ ಆ ಥರ ಸಂಖ್ಯೆಗಳು ನಮಗೆ ಪ್ರತಿ ಸಾರಿ ಕಾಣಿಸ್ತಾ ಇದೆ ಅಂದಾಗ ನಾವು ಕರೆಕ್ಟ್ ದಾರಿಯಲ್ಲಿ ಹೋಗ್ತಾ ಇದ್ದೀವಿ, ನಮ್ಮ ಕೋರಿಕೆಗಳು ನೆರವೇರುವ ಎಲ್ಲ ಸೂಚನೆಗಳು ಸಿಗ್ತಾ ಇದೆ ಅಂತ ಅರ್ಥ. ಇನ್ನು ಎಂಟು ಅಂದರೆ ಇನ್ಫಿನಿಟಿ. ಅದು ಎಲ್ಲೂ ನೀವು ಏಯ್ಟನ್ನು ಬರೆಯುವಾಗ ನೋಡಿ, ಅದಕ್ಕೆ ಒಂದು ಎಂಡ್ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಬರ್ ಬರೆದಾಗ ಒಂದು ಇಮ್ಯಾಜಿನೇಷನ್ ಮಾಡಿಕೊಡಿ, ಏಯ್ಟ್ ಅಂತ ನಾವು ಬರಿತೀವಿ ನೋಡಿ, ಆ ಇನ್ಫಿನಿಟಿ ಸಿಂಬಲ್ ಅದು ಎಲ್ಲೂ ಕೊನೆ ಇರೋದಿಲ್ಲ. ಅಂದರೆ ನಮಗೆ ಆ ಆ ಸಂಖ್ಯೆಗಳನ್ನು ಪ್ರತಿ ಸಾರಿ ನಾವು ಅಂದ್ಕೊಳ್ತಾ ಇದ್ದರೆ, ಆ ಸಂಖ್ಯೆಗಳೇನಾದರೂ ಬರೀತಾ ಇದ್ದರೂ ಕೂಡ ನಮ್ಮ ಲೈಫಲ್ಲಿ ನಾವು ಏನು ಅಂದ್ಕೊಳ್ತೀವಿ ನೋಡಿ, ಅವುಗಳಿಗೆ ಕೊನೆ ಅನ್ನೋದು ಇರೋದಿಲ್ಲ. ಅಂದರೆ ದುಡ್ಡು ಬೇಕು ಅಂದರೂ ಕೂಡ ಅದು ಬರ್ತಾ ಇರುತ್ತೆ. ಈ ರೀತಿ ಹೆಲ್ತ್ ಬೇಕು ಅಂದ್ರೂ ಅಷ್ಟೇ, ಈ ಸಿಕ್ಸ್ ಅನ್ನುವ ಸಂಖ್ಯೆಯು ಕೂಡ ನಮಗೆ ಹೆಲ್ತ್, ವೆಲ್ತ್, ನಮ್ಮ ಹೆಸರು ಇದನ್ನೆಲ್ಲ ಗಳಿಸ್ಕೊಳ್ಳೋದಕ್ಕೆ ಬೇಕಾಗಿರುವ ಒಂದು ಸಂಖ್ಯೆ ಅಂತ ಹೇಳ್ಬಹುದು. ಅದರಿಂದನೇ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋದು ಪ್ರತಿ ಸಾರಿನೂ ತುಂಬ ಒಂದು ನಮ್ಮ ಕೋರಿಕೆಗಳನ್ನು, ಆಸೆಗಳನ್ನು ನೆರವೇರಿಸಿಕೊಳ್ಳೋದಕ್ಕೆ ಅನುವು ಮಾಡಿಕೊಡುವಂಥ ಒಂದು ಸಂಖ್ಯೆಗಳು ಈ ಏಂಜಲ್ ನಂಬರ್ಸ್ ಅಂದರೆ. ಅದರಿಂದನೇ ಇದನ್ನೇ ಏನಾದರೂ ಈ ನೋಟ್ ನಿಮ್ಮ ಹತ್ರ ಇದ್ದರೆ ಅದನ್ನು ಒಮ್ಮೆ ನೀವು ಪರ್ಸಿಂದ ತೆಗೆದು ಕೂಡ ನಿಮ್ಮ ಕೋರಿಕೆಗಳನ್ನ ಹೇಳಿಕೊಂಡು ನೀವು ಅದನ್ನು ನೋಡಿ ಹಾಗೆ ಅದನ್ನು ಖರ್ಚು ಮಾಡದೆ ಇಟ್ಕೊಳ್ಳೋದ್ರಿಂದ ದುಡ್ಡು ನಮಗೆ ಇನ್ನೂ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಅದನ್ನು ಸುಮ್ಮನೆ ಹಾಗೇ ಇಟ್ಕೊಂಡ್ರೆ ನಮಗೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅಲ್ಲ ಸ್ನೇಹಿತರೆ, ಅದನ್ನು ನಾವು ಹೇಳ್ಕೊಳ್ಬೇಕು. ಆ ಸೆವೆನ್ ಏಯ್ಟ್ ಸಿಕ್ಸ್ ಆ ಸಂಖ್ಯೆಗಳನ್ನ ಹೇಳ್ಕೊಳ್ಳುವಾಗ ಅಥವಾ ಬರೆಯುವಾಗ ನಮಗೆ ಈಗ ಹೇಳಿದೆ ಅಲ್ವಾ ನಾನು, ದೇವ್ರಿಗೆ ನಾವು ಕನೆಕ್ಟ್ ಆಗೋದು ಈ ಏಯ್ಟ್ ಅಂದರೆ ಇನ್ಫಿನಿಟಿ, ಒಂದು ಹೆಂಡ್ ಇಲ್ಲದೆ ಇರುವಂಥದ್ದು. ಹಾಗೆ ಸಿಕ್ಸ್ ಅಂದರೆ ನಮಗೆ ಆರೋಗ್ಯ, ಹಾಗೆ ತುಂಬ ಚೆನ್ನಾಗಿರ್ತೀವಿ, ಒಂದು ಹೆಸರು ಗಳಿಸೋದಕ್ಕೆ, ಸೊಸೈಟಿಯಲ್ಲಿ ನಮಗೆ ಒಂದು ಮರ್ಯಾದೆ ಸಿಗೋದಕ್ಕೆ, ಹಾಗೆ ತುಂಬ ವಿಶೇಷವಾಗಿ ಒಂದು ರಿಲೇಷನ್ಶಿಪ್ಪನ್ನು ಕಾಪಾಡಿಕೊಂಡು ಹೋಗೋದಕ್ಕೆ, ಒಂದು ಬ್ಯಾಲೆನ್ಸ್ ಮಾಡೋದಕ್ಕೆ. ನಾವು ಯಾರೇ ಆಗಲಿ ಇಬ್ಬರು ಇದ್ದರೆ ಏನಾದರೂ ಜಗಳ ಮಾಡ್ತಾಯಿದ್ರೂ ಒಬ್ಬರ ಮೇಲೆ ಒಬ್ಬರು ಅಂತ ಜಾಸ್ತಿ ಹೋಗದೆ ಅದನ್ನು ಕಂಟ್ರೋಲ್ ಮಾಡೋದು, ಯಾರೋ ಒಬ್ಬರು ಕಡಿಮೆ ಮಾಡ್ಕೊಳ್ಳೋದು, ಅಂದರೆ ಅಲ್ಲಿ ಜಗಳ ಆಗಬಾರ್ದು ಅನ್ನೋದಕ್ಕೆ ಅಲ್ಲಿ ಕಂಟ್ರೋಲ್ ಮಾಡುವಂಥದ್ದು. ಈ ರೀತಿ ನಮ್ಮ ಹಾರ್ಮೋನ್ಸನ್ನು ಕಂಟ್ರೋಲ್ ಮಾಡೋದಕ್ಕೆ, ಆ ಒಂದು ಬ್ಯಾಲೆನ್ಸ್ ಆಗೋದಕ್ಕೆ ಇದು ತುಂಬಾ ಈ ಸಂಖ್ಯೆಗಳು ಸಹಾಯ ಮಾಡುತ್ತೆ. ಅದರಿಂದ ಈ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ನೀವು ಹೇಳ್ಕೊಂಡಾಗ ನಮಗೆ ನಾವು ಅಂದುಕೊಳ್ಳುವ ಏನು ಅಂದ್ಕೊಳ್ತೀವಿ ನೋಡಿ, ಆ ಕಾರ್ಯಗಳು ನಡೆಯೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಸುಮಾರು ಜನ ಅಂದ್ಕೊಳ್ತಾರೆ, ನಾವು ಲಕ್ಷಗಳು ಕೋಟಿ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ ಅಂದರೆ ಈ ರೀತಿ ಮಾಡಿಕೊಂಡಾಗ ನಮಗೆ ತಕ್ಷಣಕ್ಕಾಗಲಿಲ್ಲ ಅಂದರೆ ಅಲ್ಲಿ ನಂಬಿಕೆ ಅನ್ನೋದು ಇರೋದಿಲ್ಲ. ಆದರೆ ನೀವೊಂದು ಚಿಕ್ಕ ಚಿಕ್ಕ ಕೆಲಸಗಳನ್ನು ಅಂದ್ಕೊಂಡು ಈ ಸಂಖ್ಯೆಗಳನ್ನು ಒಂದು ಸಾರಿ ಮನಸ್ಸಲ್ಲಿ ಅಂದ್ಕೊಳ್ಳಿ, ಆಗ ನಿಮಗೆ ಒಂದು ನಂಬಿಕೆ ಅನ್ನೋದು ಬರುತ್ತೆ ಸ್ನೇಹಿತರೆ. ನಾವು ಲಕ್ಷಗಳು ಸಾಲ ಮಾಡಿಕೊಂಡು ಬೇಗನೆ ನಮಗೆ ತೀರಬೇಕು ಅಂದರೆ ಅದಕ್ಕೆ ಬೇಕಾಗಿರುವ ಪ್ರಯತ್ನ ಕೂಡ ಅದೇ ಥರ ಇರಬೇಕು. ಅದರಿಂದ ನೀವು ಯಾವುದಾದ್ರೂ ಈ ಸಣ್ಣ ಪುಟ್ಟ ಇರುತ್ತಲ್ವ, ಅವುಗಳಿಗೆ ನೀವು ಈ ಥರ ಪ್ರಯತ್ನ ಪಟ್ಟು ನೋಡಿ, ನಿಮಗೆ ಆಗ ಒಂದು ನಂಬಿಕೆ ಅನ್ನೋದು ಬರುತ್ತೆ. ಯಾಕಂದರೆ ನಾವು ಏನೇ ಮಾಡಬೇಕು ಅಂದ್ರೂ ನಂಬಿಕೆಯಿಂದ ಮಾಡಿದ್ರೆ ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಈ ಸರಳ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.